ಇವತ್ತೇನಾದರೂ ಅಲ್ಲಿ ಏನಾರ ಬದಲಾವಣೆ ಆಗಬೇಕಂದ್ರೆ ಜಮೀರೇ ಕಾರಣ ಅಂತ ನಾನು ಹೇಳ್ತಾ ಇದ್ದೇನೆ. ಚನ್ನಪಟ್ಟಣದಲ್ಲಿ ಮುಸ್ಲಿಮ್ಸು ಹಿಂದೂಗಳೆಲ್ಲ ಅಣ್ತಮ್ಮರ ಥರ ಇದ್ದಾರೆ. ದೇವೇಗೌಡರನ್ನ ಕೆಟ್ಟದಾಗಿ ಏ ಕುಮಾರಸ್ವಾಮಿ ಈ ಥರ ಎಲ್ಲ ಮಾತಾಡೋದು ಎಷ್ಟು, ಒಬ್ಬ ಮಾಜಿ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಅವ್ರದ್ದೇ ಆದಂಥ ಕೊಡುಗೆ ಇದೆ, ಎಷ್ಟು ಗೌರವ ಇಟ್ಕೊಂಡಿದ್ದಾರೆ. ಆ ಭಾಗದಲ್ಲಿ ಕಾರ್ಯಕರ್ತರ ಒತ್ತಾಯ ಜಾಸ್ತಿ ಇತ್ತು. ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಬೇಕೇ ಬೇಕು, ಇಲ್ಲಾಂದರೆ ಆರಾಮ ನಾವು ಸೀಟ್ ಕಳ್ಕೊತೀವಿ, ಈ ರಾಮನಗರ ಜಿಲ್ಲೆಯಲ್ಲಿ ನಮ್ಮ JDS ಇಲ್ದಂಗೆ ಆಗುತ್ತೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಈ ಸಾರಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅನ್ನೋ ನನ್ನ ಒಂದು ವಿಶ್ವಾಸ, ನನಗೆ ಆತ್ಮವಿಶ್ವಾಸ ಖಂಡಿತವಾಗಿ 100ಕ್ಕೆ 200ರಷ್ಟು ಇದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ದಾಸರಹಳ್ಳಿ ಕ್ಷೇತ್ರದ JDS ಅಧ್ಯಕ್ಷನಾಗಿ ನಾನು ಮಾತಾಡ್ತಾಯಿಲ್ಲ, ಅಲ್ಲಿನ ಜನರ ನಾಡಿ ಮಿಡಿತ. ನಾನು ಸುಮಾರು ಒಂದು ವಾರ, ಒಂದು 10 ದಿವಸ ಜನರೆಲ್ಲ ಕೆಲವರು ಹೆಚ್ಚಾಗಿ ನೋಡಿದಾಗ ಒಲವು ಕುಮಾರಸ್ವಾಮಿ ಮಗ ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಇತ್ತು. ಒಬ್ಬ ಯುವಕ ಇದ್ದಾನೆ, ಕೆಲಸಗಾರ, ಮತ್ತು ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ಈ ಚನ್ನಪಟ್ಟಣ ಒಳ್ಳೆಯ ಯೋಜನೆಗಳು ತರ್ತಾರೆ ಅನ್ನೋ ಉದ್ದೇಶದಿಂದ ಮತ್ತು ದೇವೇಗೌಡರು
ದೇವೇಗೌಡರು ಪಾದಾರ್ಪಣೆ ನಿಖಿಲ್ ಅವರ ಗೆಲುವಿಗೆ ಎಲ್ಲೋ ಒಂದು ಕಡೆ ಹಾದಿ ಮಾಡಿಕೊಡ್ತಂತ.
ಇರ್ಬೋದು. ದೇವೇಗೌಡರು ನಿಖಿಲ್ ಕುಮಾರಸ್ವಾಮಿ ಚುನಾವಣೆ ನಿಲ್ಲಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ದೇವೇಗೌಡರು ಮನವೊಲಿಸಿ ಅವರಿಗೆ ನೀನು ನಿಲ್ಲಲೇಬೇಕು, ಈ ಪಕ್ಷನ ಉಳಿಸ್ಬೇಕು, ಏನು ರಾಮನಗರ ಜಿಲ್ಲೆಯಲ್ಲಿ ನಮ್ಮದು ಯಾವುದೇ ಒಂದು 4 ಕ್ಷೇತ್ರದಲ್ಲಿ ಯಾವುದೇ ಒಂದು JDS MLAಗಳಿಲ್ಲ, ಇದ್ದಿದ್ದು ಒಂದು ಚನ್ನಪಟ್ಟಣ. ಮುಂಚೆಲ್ಲ 3 ಕಡೆ JDS MLAಗಳಿದ್ರು, 3 ಕಡೆ JDS MLA Ramanagara ಜಿಲ್ಲೆಯಲ್ಲಿ. ಈಗ ಒಂದು ಇದು ಕಳ್ಕೊಬಾರ್ದಂತ ಹಿತದೃಷ್ಟಿಯಿಂದ ಪಕ್ಷದ ಕಾರ್ಯಕರ್ತರ ಈ ಪಕ್ಷ ಬೆಳಿಬೇಕು, ಕಾರ್ಯಕರ್ತರನ್ನ ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ದೇವೇಗೌಡರು ಅವರಿಗೆ ಧೈರ್ಯ ತುಂಬಿ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಧೈರ್ಯ ತುಂಬಿ, ನಾನಿದ್ದೀನಿ, ನಾನು ಗೆಲ್ಸ್ಕೊಂಬರ್ತೀನಿ, ಜನ ನಮ್ಮ ಚನ್ನಪಟ್ಟಣ ಜನ ನಿನ್ನ ಕೈ ಬಿಡಲ್ಲ, ನಾನು ಖಂಡಿತ ಆ ನಂಬಿಕೆ ನನಗಿದೆ, ನೀನು ನಿಲ್ಲಲೇಬೇಕು ಅಂತ ಅವರು ಒಂದು ಏನು ತೀರ್ಮಾನ ತೊಗೊಂಡ್ರು. ಆ ಇದಕ್ಕೆ ಒಪ್ಪಿ ಮತ್ತು NDA ಅಭ್ಯರ್ಥಿಯಾಗಿ ಸುಮಾರು ಯಾರು ನಮ್ಮ ಯಡಿಯೂರಪ್ಪನವರು ಮತ್ತು ರಾಷ್ಟ್ರೀಯ ನಾಯಕರುಗಳೆಲ್ಲ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಕೊಟ್ಟರೆ ನಾವು ಚನ್ನಪಟ್ಟಣ ಕ್ಷೇತ್ರದಲ್ಲಿ ಗೆಲ್ಲಕ್ಕೆ ಸಾಧ್ಯ, NDA ಅಭ್ಯರ್ಥಿಯಾಗಿ. ಇನ್ನು ಯಾರೇ ಬಂದರೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಅವರಿಗೆಲ್ಲ ಸಭೆಗಳು ಮಾಡಿ ಮನವರಿಕೆ ಆದಮೇಲೆ ಮತ್ತು ಕಾರ್ಯಕರ್ತರ ಒತ್ತಾಯ ಜಾಸ್ತಿ ಇತ್ತು. ಆ ಭಾಗದಲ್ಲಿ ಕಾರ್ಯಕರ್ತರ ಒತ್ತಾಯ ಜಾಸ್ತಿ ಇತ್ತು. ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಬೇಕೇ ಬೇಕು, ಇಲ್ಲಾಂದರೆ ಆರಾಮ ನಾವು ಸೀಟ್ ಕಳ್ಕೊತೀವಿ, ಈ ರಾಮನಗರ ಜಿಲ್ಲೆಯಲ್ಲಿ ನಮ್ಮ JDS ಇಲ್ದಂಗೆ ಆಗುತ್ತೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಪಕ್ಷ ಉಳಿಸ್ಬೇಕು ಅನ್ನೋ ದೇವೇಗೌಡರು ಒಂದು ಹಠ. ಹಾಗಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ನಿಲ್ಲಿಸಿ ಗೆಲ್ಲೋ ಒಂದು ಎಲ್ಲ ಅವಕಾಶಗಳಿದೆ. ಮತ್ತು ಪಕ್ಷ ಉಳಿಸುವಂಥ ಕೆಲಸ ದೇವೇಗೌಡರು, ಕುಮಾರಸ್ವಾಮಿ ಮತ್ತು ಆ ಅಕ್ಕಪಕ್ಕದ ಗ್ರಾಮದ ಜಿಲ್ಲೆಯ ಮುಖಂಡರೆಲ್ಲ ಸೇರಿ ಇವತ್ತು ಪಕ್ಷ ಉಳಿಬೇಕು, ರಾಮನಗರ ಜಿಲ್ಲೆಯಲ್ಲಿ ಮತ್ತು ಪಕ್ಷ ತಲೆ ಎತ್ತಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ನಾನೆಲ್ಲ ನೋಡ್ತಾಯಿದ್ದೆ. ಆದ್ದರಿಂದ ಈ ಸಾರಿ ನಿಖಿಲ್ ಕುಮಾರಸ್ವಾಮಿಯವರು ಗೆಲ್ತಾರೆ ಅನ್ನೋ ನನ್ನ ಒಂದು ವಿಶ್ವಾಸ, ನನಗೆ ಆತ್ಮವಿಶ್ವಾಸ ಖಂಡಿತವಾಗಿ 100ಕ್ಕೆ 200ರಷ್ಟು ಇದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ವಿರೋಧಿ ಅಭ್ಯರ್ಥಿಗೆ ಏನು ಮೈನಸ್ ಆಯ್ತು ಹಂಗಾದ್ರೆ?
ವಿರೋಧಿ ಅಭ್ಯರ್ಥಿಗೆ ಇತ್ತೀಚೆಗೆ ಏನು ಜಮೀರ್ ಅಹಮದ್ ಖಾನ್ ಇದ್ದಾರಲ್ಲ, ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಮಿನಿಸ್ಟ್ರು, ಕಾಂಗ್ರೆಸ್ ಇಂಥವ್ರನ್ನೆಲ್ಲ ಸಚಿವರು ಮಾಡಿ ಕಾಂಗ್ರೆಸ್ಗೆ ಕೆಟ್ಟ ಹೆಸರು. ಇವತ್ತೇನಾದರೂ ಅಲ್ಲಿ ಏನಾರ ಬದಲಾವಣೆ ಆಗಬೇಕಂದ್ರೆ ಜಮೀರೇ ಕಾರಣ ಅಂತ ನಾನು ಹೇಳ್ತಾ ಇದ್ದೇನೆ. ಅವರೊಬ್ಬ ಜವಾಬ್ದಾರಿ ಇರಬೇಕು, ಒಬ್ಬ ಮಿನಿಸ್ಟ್ರು, ವಸತಿ ಸಚಿವರು, ಜನಾಂಗ ಒಬ್ರಿಗೊಬ್ರು ತಂದಿಕ್ಕಂಥ ಕಾಲದಲ್ಲಿ ಚನ್ನಪಟ್ಟಣದಲ್ಲಿ ಮುಸ್ಲಿಮ್ಸು ಹಿಂದೂಗಳೆಲ್ಲ ಅಣ್ಣ ತಮ್ಮಂದಿರ ಥರ ಇದ್ದಾರೆ. ಇವರು ಜನಾಂಗನ ಅವ್ರ ಜನಾಂಗನ ಓಲೈಕೆ ಮಾಡೋಕ್ಕೋಸ್ಕರ ದೇವೇಗೌಡರನ್ನ ಕೆಟ್ಟದಾಗಿ ಏ ಕುಮಾರಸ್ವಾಮಿ ಈ ಥರ ಎಲ್ಲ ಮಾತಾಡೋದು ಎಷ್ಟು, ಒಬ್ಬ ಮಾಜಿ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಅವ್ರದ್ದೇ ಆದಂಥ ಕೊಡುಗೆ ಇದೆ, ಎಷ್ಟು ಗೌರವ ಇಟ್ಕೊಂಡಿದ್ದಾರೆ. ಅವರೆಲ್ಲ ಏನಾಗ್ತಾರೆ, ಆ ಗೌಡ್ರು ಇರ್ಬೋದು, ಎಲ್ಲ ಥರ ಜನಾಂಗದವರು, ಎಲ್ಲ ವರ್ಗದವರು ಕೂಡ ಇಂಥ ಮಾತುಗಳಿಗೆ ಯಾರೂ ಬೆಲೆ ಕೊಡೋಲ್ಲ. ಅವರು ಸರಿಯಾದ ಪಾಠ ಕಲಿಸ್ತಾರೆ ಅಂತ ನಾನೊಂದು ಖಂಡಿತ ಕಲಿಸೇ ಕಲಿಸ್ತಾರೆ. ಜಮೀರ್ ಅಹಮದ್ ಖಾನ್ಗೆ ಈ ಕಾಂಗ್ರೆಸ್ಸಿಂದ ಅವನು ಕಿತ್ತು ಹೋಗಿದ್ರೆ ಮುಂದಿನ ದಿನಗಳ ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ಒಂದು ಸೀಟ್ ಬರೋಕ್ಕೆ ಸಾಧ್ಯ. ಇದೇ ಥರ ಇಂಥವ್ರನ್ನ ಇಟ್ಕೊಂಡ್ರೆ ಕಾಂಗ್ರೆಸ್ಸು ಏನು ಇವತ್ತು 136 ಐತಲ್ವ, 20 ಬರೋದು ಕಷ್ಟನೇ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ 20 ಸೀಟ್ ತೊಗೊಳ್ಳೋದು ಕಷ್ಟ. ಇಂಥ ಜಮೀರ್ ಖಾನ್ ಇಂಥವ್ರು ಸುಮ್ಮನೆ ಜನಾಂಗ ಜಾತಿ ಅಂತೇನು ವಿಷ ಬೀಜ ಬಿತ್ತಿ ಜನಾಂಗೀಯ ನಿಂದನೆ ಮಾಡ್ತಾರಲ್ಲ, ಇದರಿಂದ ಒಳ್ಳೇದಾಗಲ್ಲ ಅವ್ರಿಗೆ. ಅಲ್ಲೆಲ್ಲ ಅಣ್ಣ ತಮ್ಮಂದ್ರ ಥರ ಇದ್ದಾರೆ, ನಾವೆಲ್ಲ ನೋಡಿದ್ವಲ್ಲ, ನಾವು ಕೂಡ ಮುಸ್ಲಿಮ್ಸು ಹಿಂದೂ ನಾವೆಲ್ಲ ಜಾತಿ ಇಲ್ಲ ನಮಗೆ, ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಇದ್ದೀವಿ. ಇವ್ರು ರಾಜಕೀಯ ಓಟ್ಗೋಸ್ಕರ ಮುಸ್ಲಿಮ್ಸ್ರ ಮತ ಓಲೈಕೆಗೋಸ್ಕರ ಏ ಕುಮಾರಸ್ವಾಮಿ, ಏ ದೇವೇಗೌಡ, ನಿಮ್ಮ ಮನೆ ನಿಮ್ಮ ಕುಟುಂಬನ ಕೊಂಡ್ಕೊಳ್ತೀನಿ ಅಂತ ಮಾತಾಡ್ತಾರಲ್ಲ, ಇದು ಎಷ್ಟು ಸರಿ? ಒಬ್ಬ ಮಿನಿಸ್ಟರ್ ಮಾತಾಡೋ ಮಾತಾ? ಆದ್ದರಿಂದ ಜಮೀರಿಂದ ಏನು ಈ ಸರಿ ಜಮೀರ್ ಸೋಲಕ್ಕೆ ಜಮೀರೇ ಕಾರಣ ಒಂದು ಭಾಗ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದರೆ ಎಷ್ಟು ಮತಗಳ ಅಂತರದಿಂದ ಗೆಲ್ತಾರೆ ನಿಮ್ಮ ಅಭಿಪ್ರಾಯ?
ನನ್ನ ಆತ್ಮವಿಶ್ವಾಸ ಸುಮಾರು 25,000, 20,000-25,000 ಓಟಲ್ಲಿ ಗೆಲ್ಬೋದು ಅಂತ ನನ್ನ ಒಂದಿದು.
ಮತಗಳನ್ನ ಹಾಕಿರುವಂಥ NDA ಮತದಾರರಿಗೆ ಅಥವಾ ಚನ್ನಪಟ್ಟಣ ಮತದಾರರಿಗೆ, NDA ಪಕ್ಷಕ್ಕೆ ಮತ ಹಾಕಿರೋದಕ್ಕೆ ತಾವೇನು ಹೇಳಲಿಕ್ಕೆ ಬಯಸ್ತೀರಿ?
ಹಾಂ, ನಿಜವಾಗ್ಲೂ ಪಾಪ ಚನ್ನಪಟ್ಟಣ ಮತದಾರರು ಇರ್ಬೋದು, ಅಲ್ಲಿನ ಮುಖಂಡರಿರ್ಬೋದು, ಹಗಲು ರಾತ್ರಿ ದುಡಿಮೆ ಮಾಡಿದ್ದಾರೆ. ಯಾಕಂದರೆ ಕುಮಾರಸ್ವಾಮಿ ಅವ್ರಿಗಾಗಲಿ ದೇವೇಗೌಡರಿಗಾಗಲಿ ನಿಖಿಲ್ ಕುಮಾರಸ್ವಾಮಿ ನಿಲ್ಸೋಕ್ಕೆ ಇಷ್ಟ ಇರಲಿಲ್ಲ. ಯಾರು ಕಾರ್ಯಕರ್ತರಿಗೆ ಕೊಡಬೇಕು ನಾವು ಇದಿತ್ತು. ಅಲ್ಲಿನ ಚನ್ನಪಟ್ಟಣದ ನಮ್ಮ JDS ಮುಖಂಡರಿರ್ಬೋದು ಅಥವಾ ಅವರೆಲ್ಲ ಬಲವಂತ ಮಾಡಿ ನಾವು ನಿಖಿಲ್ ಕುಮಾರಸ್ವಾಮಿ ಗೆಲ್ಸ್ಕೊಂಡು ಬಂದೇ ಬರ್ತೀವಿ ಅನ್ನೋ ಒಂದು ಶಬ್ದ ಮಾಡಿದ್ರಲ್ಲ, ಹಗಲು ರಾತ್ರಿ ದುಡಿಮೆ ಮಾಡಿದ್ದಾರೆ. ಆ ಕ್ಷೇತ್ರದಲ್ಲಿ ಹಗಲು ರಾತ್ರಿ ಮನೆ ಮನೆಗೆ ಹೋಗಿ ನಿಖಿಲ್ ಕುಮಾರಸ್ವಾಮಿ ಪರ ಮತ ಕೇಳಿ, ಯಾಕಂದರೆ ಮಾತು ಕೊಟ್ಟಿದ್ದಾರೆ, ನಾವು ಗೆಲ್ಸ್ಕೊಂಡು ಬಂದೇ ಬರ್ತೀವಿ ಅನ್ನೋ ವಿಶ್ವಾಸ ಎಲ್ರಿಗೂ ಇತ್ತು. ಅದನ್ನು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಅವರಿಗೆ ನಮ್ಮ ಕ್ಷೇತ್ರದ ಪರವಾಗಿ, ನನ್ನ ಪರವಾಗಿ ನಿಜವಾಗ್ಲೂ ಅವರಿಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.